ನಮ್ಮ ಲೈ ಕ್ವಾಲಿಟಿನ ಹೇಗೆ ತಂದ್ಕೊಳ್ಬೇಕು ವಾಟ್ ಐ ಇಟ್ ಚೂಸ್ ై మైండ్ ఔట్ ఆఫ్ హలో హలో వెల్కమ్ బ్యాక్ టు మై యూట్యూబ్ చాలా వెల్కమ్ టు స్నేహద కడల ಯು ಯು ಥ್ಯಾಂಕ್ ಥ್ಯಾಂಕ್ ಶೋ ಆಲ್ವೇಸ್ ಹೇಳದೇ ಬೇಡ ಹೇಳಬೇಕು ಇವತ್ತಿನ ಟಾಪಿಕ್ ಅಷ್ಟೇ ಒಂಥರ ತುಂಬಾನೇ ತುಂಬಾನೇ ಮಜಾ ಬರುವಂತ ಟಾಪಿಕ್ ಯಾಕಂದ್ರೆ ವಿಬೌಟ್ ಸಮಥಿಂಗ್ ವೆರಿ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಸೊ ಶ್ರೀನಿ ನಮ್ದು ಓನ್ ಲೈಫ್ ಈ ಲೈಫಲ್ಲಿ ಒಂದು ಲೆಂತಿ ಲೈಫ್ ಅಂತನೂ ಹೇಳ್ಬೋದು ಶಾರ್ಟ್ ಲೈಫ್ ಅಂತ ಹೇಳ್ಬೋದು ಎಷ್ಟೇ ಇರ್ಬೋದು ನಮ್ಮ ಲೈಫ್ ಈ ಲೈಫಲ್ಲಿ ಒಂದು ಕ್ವಾಂಟಿಟಿ ಇದೆ ಅಲ್ವಾ ಇಟ್ಸ್ ಇಟ್ಸ್ ಅ ಕ್ವಾಂಟಿಟೇಟಿವ್ ಲೈಫ್ ಬಟ್ ಇದಕ್ಕೆ ಕ್ವಾಲಿಟಿ ಹಾಕಬೇಕು ನಾವು ಸೊ ಹೌ ಯು ಪುಟ್ ಕ್ವಾಂಟಿಟಿ ಆಫ್ ಲೈಫ್ ಅಲ್ಲಿ ಕ್ವಾಲಿಟಿನ ಹೇಗೆ ನಾವು ಹಾಕಬೇಕು ಬಿಕಾಸ್ ಎಲ್ಲರೂ ಹೇಳ್ತೀವಿ ವಿ ಆರ್ ಹ್ಯಾಪಿ ವಿ ಆರ್ ಹ್ಯಾಪಿ ವಿ ಆರ್ ಹ್ಯಾಪಿ But mele, that we a keep things ಬಟ್ ಅದು ಆಗಿ ನಾವು ನಾವು ಹೇಳ್ತಾ ಹೇಗೆ ನಮ್ಮ ಸಿಂಪಲ್ ಅಂತ whether ನೀವು are దే హవ్ అప్పీ లైఫ్ ఆర్ దే ఆర్ నాట్ హవింగ్ అప్పి లైఫ్ ఆర్ ఇట్ ఇస్ అ వెరీ రిలేటివ్ థింగ్ ఐ ఎమ్ హ్యాపీ హియర్ బట్ ఐ ఎమ్ నాట్ హ్యాపీ దేర్ సో యూ ఆర్ పార్షలీ హ్యాపీ పార్షలీ నోట్ హ్యాపీ సో దర్ ఆర్ సో మెనీ రిలేటివ్ కండిషన్స్ టుబడీస్ అసెస్మెంట్ ఆఫ్ లైఫ్ ఓకే సో నన్న లైఫ్ హేగద సో హౌస్ లైఫ్ ట్రీటింగ్ యూ హౌస్ లైఫ్ so many people find it very difficult to True. express uh, what is hmm. the life that they are living with. so eventually yes most important there should be a meaningful life hmm. we should have a meaningful life we should find out what is that meaningful life we have but otherwise in um, a lot of people have a um, misunderstood concept of ಲೈಫ್ ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸ್ವಲ್ಪ ಲ್ಯಾಕಿಂಗ್ ಇರುತ್ತೆ ನಮ್ಮದು ಲೈಫ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಲ್ಯಾಕಿಂಗ್ ಇರುತ್ತೆ ಸೊ ದೇರ್ ಆರ್ ಮೈ ಬಿ ಸೇ ವಾವ್ ಮೈ ಲೈಫ್ ಇಸ್ ಗ್ರೇಟ್ ಅಂತ ಏನಮ್ಮ ಇದು ಒಂದು ಲೈಫ ನಮ್ಮದು ಬರೀ ಇದಾಗಿದೆ ಅನ್ನೋ ಹೇಳೋರು ಕೂಡ ಇರ್ತಾರೆ ಸೊ ಲೈಫ್ ಈಸ್ ಅಗೇನ್ ಅ ವೆರಿ ಲಾಂಗ್ ಚಂಕ್ ಇಟ್ ಇಸ್ ಅ ವೆರಿ ವೆರಿ ಲಾಂಗ್ ಚಂಕ್ ಸೊ ವಾಟ್ ಇಸ್ ಅ ಮೆಜರ್ ಆಫ್ ಲೈಫ್ ಅಂತ ನನ್ನ ಕೆಲವ್ರನ್ನ ಕೇಳಿದೆ ವಾಟ್ ಇಸ್ ಅ ಮೆಜರ್ ಆಫ್ ಲೈಫ್ ಅಂತ ಹೇಳಿ ಸೊ ಮೇಜರ್ ಆಫ್ ಲೈಫ್ನ ತುಂಬ ರಿಯಲಿಸ್ಟಿಕ್ಕಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡೋಣ ಅಶೆ ಅಂತ ಹೇಳಿದ್ರೆ ಇವಾಗ ಯಾರೋ ಒಬ್ರು ಹೋಗ್ಬಿಟ್ರು ಅಂತ ಅಂದ್ಕೊಡಿ ಯಾರೋ ಒಬ್ರು ಹೋಗ್ಬಿಟ್ರು ಹೋಗ್ಬಿಟ್ಟಾಗ ಫಸ್ಟ್ ಪ್ರಶ್ನೆ ನಾವೇನು ಕೇಳ್ತೀವಿ ಆಶೆ ಯಾವಾಗ ಹೋದ್ರು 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 ಅಂತ ಕೇಳ್ತೀವಿ ಆಮೇಲೆ ಜನರಲ್ಲಿ ಏನು ಗೊತ್ತಿಲ್ಲದಿರೋರು ಆದರೆ ಅಂತ ಹೇಳಿದ್ರೆ ಸಾಮಾನ್ಯ ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು ಎಷ್ಟು ವಯಸ್ಸಾಗಿತ್ತು ಅಂತ ಕೇಳ್ತೀವಿ ಕರೆಕ್ಟ್ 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 ದಟ್ ಇಸ್ ನಮ್ಗೆ ಗೊತ್ತು ಗೊತ್ತಿಲ್ಲದೇನು ಆ ಕ್ವಾಂಟಿಟಿ ಆಫ್ ಲೈಫ್ ಮೇಲೆ ನಮಗೆ ಫೋಕಸ್ ಎಷ್ಟು ವರ್ಷ ಬಾಳಿದ್ರಪ್ಪ ಇವರು ಅಂತ ಇದೆ ಎಷ್ಟು ವರ್ಷ ಇದ್ರು ಅಂತ ಯಾರೋ ಅವ್ರು ಮೂವತ್ತೆಂಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅಲ್ಲಿ ಅಷ್ಟು ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ನಾ ನಾನು ಯಾರೊಬ್ರು ತೊಂಬತ್ತಾರ ಬಿಡು ಅವ್ನು ಫುಲ್ ಲೈಫ್ ಬಾಳಿದಾನೆ బట్ ఈస్ ద క్వాంటిటీ పీపుల్ ఆర్ ఓకే డ్రైవింగ్ అర్లీ అంతా గొప్పింగ్ మోర్ వైటేజ్ ద క్వాంటిటీ స్వామి వివేకాంద bhagat Singh hmm. meaningful life of, purposeful life of, very short lived life hmm. but that impact was hmm. so much bigger yeah. and generations together there are millions of other people whom we don't know who would have reached more than 80 years true so true. now what is important correct it's the, how long yeah. somebody lived another important huh? how somebody lived hmm. another important how somebody lived how somebody lived

డి హోణిచే అంత రాజ్ ఖన్నా ఈ డైలాగ్ ಇಫ್ ಮೈ ಲಾಸ್ಟ್ ಲಾಸ್ಟ್ಲಿ ಐಟ್ ಲಿವಿಂಗ್ ಲಾಂಗ್ ಲಾಂಗ್ ಇಸ್ ಅಗೇನ್ ರಿಲೇಟಿವ್ ಏಯ್ಟಿ ಲಾಂಗ್ ನೈಂಟಿ ಲಾಂಗ್ ಸೆವೆಂಟಿ ಲಾಂಗ್ ಗೊತ್ತಿಲ್ಲ ಅದ್ರ ಬಗ್ಗೆ ಫಿಫ್ಟಿ ಯೋಚನೆ ಮಾಡುವಾಗ ಏಟಿ ಲಾಂಗ್ ಅಂತ ಅನ್ಸುತ್ತೆ ಫಿಫ್ಟಿ ಶಾರ್ಟ್ ಅನ್ಸುತ್ತೆ ಸೊ ಇವತ್ತು ನಾವು ಹೋಗ್ತೀವಿ ಅಂತ ಹೇಳಿದ್ರೆ ನಾನು ಕ್ವಾಲಿಟೇಟಿವ್ ಆಗಿದ್ದು ಹ್ಯಾವ್ ಅನ್ ಆನ್ಸರ್ ಟು ದಟ್ ಓ ನಾ ಮುಂದೆ ಲೈಫ್ ಇದೆಯಲ್ಪ ಅವಾಗ ನೋಡ್ತಾ ಸೊ ಆಲ್ವೇಸ್ ಬಿ ಪ್ರಿಪೇರ್ಡ್ ಆಫ್ ಗೋಯಿಂಗ್ ಸ್ಯಾಟಿಸ್ಫ್ಯಾಕ್ಟ್ರಿ ಫ್ರಮ್ ದಿಸ್ ವರ್ಲ್ಡ್ ಆರ್ ಹ್ಯಾಪಿಲಿ ಫ್ರಾಮ್ ದಿಸ್ ವರ್ಲ್ಡ್ ಸೊ ಗೋಯಿಂಗ್ ಹ್ಯಾಪಿಲಿ ಫ್ರಮ್ ದಿಸ್ ವರ್ಲ್ಡ್ ಇಸ್ ಅ ಗ್ರೇಟ್ ಸ್ಟೇಟ್ ಟು ಬಿಗಿನ್ ಅಟ್ ಲೀಸ್ಟ್ ಗೋಯಿಂಗ್ ಸ್ಯಾಟಿಸ್ಫ್ಯಾಕ್ಟರ್ಲಿ ಇನ್ ದ ನಾವು

టెలింగ్ అబౌట్ సంబడి వెరీ పొప్యులర్ పర్సన్ ఇన్న వ్యక్తి బాగే ఇప్పుడు హీగరా బట్ జీవన కట్ శట్ హీ హిమ్ నో హౌ ఇట్ హౌ దే కెన్ హ్ హిమ్స్ ఇస్ దెంత్ ఆఫ్ వి హ్ నో చస్ సో ఫర్గెట్ అబౌట్ ద లెంత్ ఆఫ్ ಕಾನ್ಸಂಟ್ರೇಟ್ ಆನ್ ದಿ ಕ್ವಾಲಿಟಿ ನೈಸ್ ಸೊ ಶ್ರೀನಿ ಈ ಲೆಂತ್ ಕ್ವಾಲಿಟಿ ಕ್ವಾಲಿಟಿ ಆಫ್ ಲೈಫ್ನ ನಾವು ಹೇಗೆ ಹೇಗೆ ಅದನ್ನ ನಮ್ಮ ಲೈಫಲ್ಲಿ ಕ್ವಾಲಿಟಿನ ಹೇಗೆ ತಂದ್ಕೊಳ್ಬೇಕು ಯಾವ ಕಾರ್ಯಗಳನ್ನ ನಾವು ಮಾಡಬೇಕು ಇಲ್ಲ ಯಾವ ಥಾಟ್ಸ್ನ ನಾವು ನಮ್ಮ ಲೈಫಲ್ಲಿ ಇರಬೇಕು ನೀವು ಹೇಳಿದಾಗೆ ಪ್ರತಿ ದಿನ ಅದಾಥರ ಇರಬೇಕು ಯಾಕಂದ್ರೆ ನಾನು ಆಮೇಲೆ ಮಾಡ್ತೀನಿ ಅನ್ನೋದಲ್ಲ ನಾನು ಇವತ್ತು ಮಾಡ್ತೀನಿ ಈ ಕ್ಷಣದಲ್ಲಿ ಮಾಡ್ತೀನಿ ಅನ್ನೋದು ಮುಖ್ಯ ಸೊ ಹೇಗೆ ಅದನ್ನ ತರಿಸ್ಕೊಳ್ಳೋದು ಆ ಕ್ವಾಲಿಟಿನ ಕರೆಕ್ಟ್ ಸೊ ವೆಲ್ ವೆಲ್ ಫೋಕಸಿಂಗ್ ದಿ ಕ್ವಾಲಿಟಿ ಆಫ್ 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 ಲೈಫ್ ಲೈಫ್ ಅನ್ ಎಲಿಮೆಂಟ್ ದಟ್ ದಟ್ ಟು ಬ್ರಿಂಗ್ ದ ಟೈಮ್ ತರಿಸಿಟಿನೋ ಹೌ ಲಾಂಗ್ ಬಟ್ ಐ ಐ ಹಿಯರ್ ಒನ್ ಡೇ ಟುಡೇನ್ ಸೊ ಕ್ವಾಂಟಿಟಿ ಆಫ್ ಟೈಮ್ ಸ್ಮಾಲ್ ಮೇಜರ್ ಸೊ ನಾವು ಸಪೋಸ್ ನಮ್ಮ ಲೈಫ್ ಟೈಮ್ ನಲ್ಲಿ ಒಂದು హన్ రైస్ తిర్తి అంత అన్ హై టైస్ అల్ అసే తగ క్వాంటైఫ్ ఫార్ దే ఓకే సో ఆ క్వాంట ఆఫ్ లైఫ్ బాడదే ట్వెంటీ ఫోర్ అవర్స్ అనే బికాస్ మల్గేది ట్వెంటీ ఫోర్ అవర్స్ సో విఆర్ ఎవ్రీ టైమ్ గివన్ ಲಿಮಿಟೆಡ್ ಲೈಫ್ ಸ್ಪ್ಯಾನ್ ಸೊ ನನ್ನ ಲೈಫ್ ಸ್ಪ್ಯಾನ್ ಟ್ವೆಂಟಿ ಫೋರ್ ಅವರ್ಸ್ ಅಂತ ಯೋಚನೆ ಮಾಡಿದಾಗ ಲಿಮಿಟೆಡ್ ಲೈಫ್ ಸ್ಪ್ಯಾನ್ ಸೊ ಆ ಲಿಮಿಟೆಡ್ ಲೈಫ್ ಸ್ಪ್ಯಾನ್ ಕ್ವಾಲಿಟಿ ನಾವು ಹೇಗೆ ಅನ್ಕೋಬೇಕು ಅಂತ ಹೇಳಿದ್ರೆ ಇಮ್ಯಾಜಿನ್ ನಮ್ಮ ಹಿಂದೆ ಇಲ್ಲೊಂದು ಕಂಪಾರ್ಟ್ಮೆಂಟ್ಸ್ ಇದೆ ವೇರಿಯಸ್ ಕಂಪಾರ್ಟ್ಮೆಂಟ್ ಇದೆ ಈಚ್ ಕಂಪಾರ್ಟ್ಮೆಂಟ್ ಇಸ್ ಯು ಕ್ಯಾನ್ ಕೀಪ್ ಅನ್ ಆಬ್ಜೆಕ್ಟ್ ದೇರ್ ವಿಲ್ ఆ తరం కంపార్ట్మెంట్స్ గ్లాస్ కంపార్ట్మెంట్ ఈ కంపార్ట్మెంట్ ఇమ్యూస్ డే ఇఫ్ గివన్ హండ్రెడ్ డేస్ ఈచ్ కంపార్ట్మెంట్ యు ఫీల్ దట్ కంపార్ట్మెంట్ విత్ ఇట్ నోడ లుక్ ಈ ಒಂದು ನಾನು ಏನು ಮಾಡ್ತಾ ಇದ್ದೀನಿ ಈ ಒಂದು ಸೀರೀಸ್ ನಾನು ಏನು ಮಾಡ್ತಾ ಇದ್ದೀನಿ ಏನನ್ನ ನಾನು ಪರ್ಪಸ್ ಇಟ್ಕೊಂಡು ಇದನ್ನ ಫುಲ್ಫಿಲ್ ಮಾಡ್ತಾ ಇದ್ದೀನಿ ಇದನ್ನ ನಾನು ಅಚ್ಚಕಟ್ಟಾಗಿ ಮಾಡಬೇಕು ಇದನ್ನ ದ ಬೆಸ್ಟ್ ಆಗಿ ಮಾಡಬೇಕು ಅದನ್ನ ನಾನು ಈ ಮೊಮೆಂಟ್ ಯೋಚನೆ ಮಾಡ್ತಾ ಇದೀನಿ ಕರೆಕ್ಟ್ ನಾನು ಎಲ್ಲಾನೂ ಒಂದೇ ಸಾರಿ ಥಿಂಕ್ ಮಾಡಿ ಯೋಚನೆ ಮಾಡ್ತಿಲ್ಲ ಈ ಮೊಮೆಂಟ್ ಅಲ್ಲಿ ನನಗೆ ಈ ಟೈಮ್ ಅಲ್ಲಿ ಇದನ್ನ ನಾನು ಒಂದು ಒಂದು ಒಳ್ಳೆ ಇಂಟೆನ್ಷನಲ್ ತಗೊಂಡಿದ್ದೀನಿ ಇದನ್ನ ನಾನು ಚನ್ನಾಗಿ ಮಾಡ್ಬೇಕು ಲೈಫ್ So I just take you back to the compartment. Yeah. So Ali the first compartment is what we have got today. Ali yeah. if you have to keep an object, hmm. what object will you keep? First compartment of my life Ali... Think to the wildest thing hmm. and see what is that you want to keep there. I want to keep my health. No object. Object only. Right. Okay I give you an example. Huh. Don't you want to put something very precious ವೆರಿ ಅಟ್ರಾಕ್ಟಿವ್ ಸಪೋಸ್ ದೇರ್ ಡೈಮಂಡ್ ಡೈಮಂಡ್ ಏನೋ ಒಂದು ಒಂದು ಇರುತ್ತೆ ಅಲ್ಲಿ ಇಷ್ಟಪಡ್ತೀರಾ ಮೋಸ್ಟ್ ಥಿಂಗ್ ಆ ಥಾಟ್ ಬಂದಿಲ್ಲ ಎಕ್ಸಾಂಪಲ್ ನಲ್ಲಿ ಒಂದು ಇಡಬೇಕು ಅಂತ ಹೇಳಿದ್ರೆ ಇನ್ನೊಂದು ದಿನ ಇನ್ನೊಂದು ಪ್ಲೇಸ್ ಅಲ್ಲಿ ಇನ್ನೊಂದ್ ಏನಾದ್ರು ಬ್ಯೂಟಿಫುಲ್ ಪ್ರೆಶಿಯಸ್ ಫ್ರೆಶಸ್ ನೀವೇನಾದ್ರೂ ಇಡಬೇಕು ಅಲ್ವಾ ಇಡ್ತೀರಾ గోల్డ్ బ్యూటిఫుల్ ఫ్లవర్ యుడింగ్ ఇట్ ఇన్ ఎవరిటెంట్ బ్యూటికొ హండ్రెడ్ కంపార్ట్మెంట్స్ దిన మోస్ట్ బ్యూటిఫుల్ థింగ్ నింది అల్తీరా అల్వాళ్ళు డేస్ beautiful it looks beautiful yeah it looks awesome yeah because you have decorated it mm. with the precious things mm. valuable things mm. beautiful things shining things I get your point yeah correct. so when you look at it wow comes mm. uh, wall mm. of life yeah correct yeah. so an in compartment should be adored with some valuable thing mm. ಸೊ ಹಂಡ್ರೆಡ್ ಡೇಸ್ ಬ್ಯಾಕ್ ಯುವರ್ ಲೈಫ್ ಶುಡ್ ಫುಲ್ ಹೇಳ್ತಿರೋದೇನಂದ್ರೆ ಬದಲು ನಾನು ಅವ್ರ ಬಗ್ಗೆ ಮಾತಾಡಿದೆ ಇವ್ರ ಬಗ್ಗೆ ಮಾತಾಡಿದೆ ಅವ್ರ ಕಸ ತಂದ್ಕೊಂಡೆ ಇವ್ರಲ್ಲಿ ಹಾಕದಾಗ ನೂರ್ ದಿನ ಶಿಟ್ ಅನ್ಸುತ್ತೆ ನಿಮ್ ಲೈಫ್ సో ట్ ఇట్ ఇం ఆ తుమ్స్ అందుబల్ తుమ్స్ వ్యాల్ ంగ్స్ సో యూ లుక్ బ్యాక్ దట్ ఈస్ హౌ యు క్యాన్ ఇంప్రూవ్ ఆర్ మేక్ అన్ ఇంప్యాక్ట్ నిన్న క్వాలిటీ ఆఫ్ లైఫ్ మే ఇవత్ నన్ను బ్యూటిఫుల్ బ్యూటిఫుల్గా క్రియేట్ మే ఏం బ్యూటిఫుల్ ఎక్స్పీరియన్స్ ఎక్స్పీరియన్స్ ఏం బ్యూటిఫుల్ జాయ్ నన్ను షేర్ మాదే నవత్ ఎస్ట్ బ్యూటిఫుల్ బ్యూటిఫుల్గా మ్యాటర్స్ ఆర్ కాంట్రిబ్యూట్స్ టు ది ఓవరాల్ క్వాలిటీ ఆఫ్ లైఫ్ ట్రూ అండ్ టు డు దట్ ಇವತ್ತಿನ ದಿನ ನಾನು ಆ ಜಾರ್ನ ನಾನು ನೀಟಾಗಿಡಬೇಕು ನಾನು ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಐ ವಾಂಟ್ ಟು ಗಿವ್ ಯು ಅ ರಿಲೇಟೆಡ್ ಎಕ್ಸಾಂಪಲ್ ಸೊ ಒಂದು ಫೋರ್ಟಿ ಸಿಕ್ಸ್ಟಿ ಸೈಟ್ ಇದೆ ನಿಮ್ಮಲ್ಲಿ ಪಕ್ಕದಲ್ಲಿ ನಿಮ್ಮ ಮನೆ ಪಕ್ಕದಲ್ಲಿ ನಿಮ್ಮ ಹತ್ರ ಒಂದು ಇದೆ ಅದರಲ್ಲಿ ನೀವು ಏನು ಮಾಡದೆ ಹೋದ್ರೆ ಇಫ್ ಯು ಡೋಂಟ್ ಪುಟ್ ಎನಿಥಿಂಗ್ ಆಫ್ಟರ್ ಒನ್ ಇಯರ್ ಇವ್ರು ಕಮ್ ಬ್ಯಾಕ್ ಏನ್ ಇರುತ್ತೆ ಅಲ್ಲಿ ಬರೀ ಏನೇನೋ ಗಿಡಗಳು ಬೆಳ್ಕೊಂಡಿರುತ್ತೆ ಅದು ಬೆಳೆದು ಅದು ಪೂರ ಅದು ಊರುಗಳ ಕಡೆ ಆದ್ರೆ ಗಿಡಗಳು ಬೆಳ್ಕೊಂಡಿರುತ್ತೆ ಇಲ್ಲಿ ಪೊಲ್ಯೂಷನ್ ಅಲ್ಲಿ ಬೆಂಗಳೂರಲ್ಲಿ ಲ್ಯಾಂಡ್ ತರನೇ ಉಡಿಯುತ್ತೆ ಇಲ್ಲ ಎಲ್ಲಾರು ತಂದು ಅವ್ರ ಮನೆ ಕಸ ಹಾಕಿರ್ತಾರೆ ಅಲ್ವಾ ಜಾಗ ಖಾಲಿ ಕಸ ಮನಸ್ಸನ್ನ ಖಾಲಿ ಬಿಟ್ಟು ಹತ್ರ ಓಡಾಡಿದ್ರೆ ಅವ್ರ ಕಸ ತಲೆ ಒಳಗೆ ಹಾಕ್ತಾರೆ ಬೆಂಗಳೂರಿನಲ್ಲಿರೋ ಸೈಟ್ ತರ ಇರಬೇಕು ಫಸ್ಟ್ ಯಾವ ಕಸಾನ ಒಳಗ್ ತಗೋಬಾರ್ದು ವಿಟ್ ಆಮೇಲೆ ಅದನ್ನ ಬ್ಯೂಟಿಫುಲ್ ಗಾರ್ಡನ್ ಮಾಡ್ಬೇಕು ಆ ಬ್ಯೂಟಿಫುಲ್ ಗಾರ್ಡನ್ ಮಾಡೋದಕ್ಕೆ ನಿಮಗೆ ಎಫರ್ಟ್ ಇರುತ್ತೆ ಕಳೆ ಕೀಳಬೇಕು ಅಗಿಬೇಕು ನೀರು ಉಡ್ಬೇಕು ಅವಾಗಲೇ ಅದು ಗಾರ್ಡನ್ ಇರುತ್ತೆ ಸೊ ಆ ಎಫರ್ಟ್ ಹಾಕಬೇಕು ಆ ಬ್ಯೂಟಿಫುಲ್ ಗಾರ್ಡನ್ಗೆ ಎವ್ರಿ ಡೇ ಎಫರ್ಟ್ ಇರುತ್ತೆ ಸ್ಟಾಪ್ ಪುಟ್ಟಿಂಗ್ ದಟ್ ಎಫರ್ಟ್ ಫಾರ್ ದಟ್ ಪರ್ಟಿಕ್ಯುಲರ್ ಡೇ ಎರಡು ದಿನ ಒಂದು ವಾರ ಒಂದು ಟ್ರಿಪ್ ಹೋಗಿ ಬನ್ನಿ ಅವು ಯಾರು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅದೋ ಒಂದು ಎಸ್ತಿರ್ತಾರೆ ಕಸ ಎಸ್ತಿರ್ತಾರೆ ಸೊ ಯುವರ್ ಕ್ವಾಲಿಟಿ ಆಫ್ ಲೈಫ್ ಈಸ್ ಪ್ಯೂರ್ಲಿ ಇನ್ ಯುವರ್ ಓನ್ ಎಫರ್ಟ್ಸ್ ಇಫ್ ಯು ಕೀಪ್ ಇಟ್ ಓಪನ್ ಇನ್ನ ವಸ್ಟ್ ಕೇಸ್ ಏನು ಅಂತ ಹೇಳಿದ್ರೆ ಸೊ ಇವತ್ತು ಹೊಪ್ಲಸ್ ಥಿಂಗ್ಸ್ ನಾನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದೀನಿ ನೆಕ್ಸ್ಟ್ ಕಂಪಾರ್ಟ್ಮೆಂಟ್ ಹೋದೆ ನಂದು ಥಿಂಗ್ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿದ್ರೆ ನಿನ್ನೆದೇ ಥಿಂಕ್ ಮಾಡ್ಕೊಂಡು ಇವತ್ತು ಕೊಡ್ತಿದ್ದೀನಿ ಸೊ ಹೋರ್ದು ದಿನದ್ದು ಕಟ್ ಕಾಪಿ ಪೇಸ್ಟ್ ಮಾಡಿ ಈ ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಡೇ ಮತ್ತೆ ಇದನ್ನು ಕಟ್ ಕಾಪಿ ಪೇಸ್ಟ್ ಮಾಡಿ ನೆಕ್ಸ್ಟ್ ಇದಕ್ಕೆ ಹಾಕ್ತಾ ಇದೆ ಸೊ ದಿಸ್ ಇಸ್ ದ ಬಿಗ್ಗೆಸ್ಟ್ ಮಿಸ್ಟೇಕ್ ವೆಟ್ ವಿ ಆರ್ ಆಲ್ ಡು ಇಂಗ್ ವಾವ್ ಸೊ ಶ್ರೀನಿ ಸೊ ನಿಮ್ಮ ಪ್ರಕಾರ ಈ ಈ ಜರ್ನಿ ಆಫ್ ಲೈಫಲ್ಲಿ ಕ್ವಾಲಿಟಿ ತುಂಬಿಸುವಾಗ ನೀವು ಹೇಳಿದ್ರೆ ಆ ಶೆಲ್ಫಲ್ಲಿ ನಾನು ಡೈಮಂಡ್ಸೇ ತುಂಬಿಸ್ತಾ ಇದ್ರೆ ಪ್ರತಿದಿನ ಓವರ್ ಆಲ್ ಹಂಡ್ರೆಡ್ ಡೇಸ್ ನಾನು ತಿರುಗಿ ನೋಡಿದಾಗ ಅದು ಒಂದು ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅಂತ ಬಟ್ ಇಟ್ ಕ್ಯಾನ್ ಆಲ್ಸೋ ಬಿ ದಟ್ ಯು ನೋ ಈ ಡೈಮಂಡ್ಸ್ ಹಾಕುವಾಗ ಮಧ್ಯದಲ್ಲಿ ನಾವು ಕೆಲವು ಸರಿ ಆ ಮೈಂಡ್ ಫುಲ್ನೆಸ್ ಅಲ್ಲಿ ಇರಲ್ಲ ಕೆಲವು ಸರಿ ಆ ದಿನಗಳು ನಮ್ಗೆ ಚೆನ್ನಾಗಿರಲ್ಲ ಮೇ ಬಿ ಡ್ಯೂ ಟು ಲಾಟ್ ಆಫ್ ಅದರ್ ರೀಸನ್ಸ್ ಹೆಲ್ತ್ ಆಗಿರ್ಬೋದು ಇಲ್ಲ ಏನೋ ಫಿಸಿಕ್ಯಾಲಿಟಿನೋ ಯಾವುದೋ ಒಂದು ಬೇರೆ ಆಸ್ಪೆಕ್ಟ್ ಗಳಿಂದನು ನಮ್ಮ ಲೈಫ್ ಅಲ್ಲಿ ನಾವು ಆಗಲ್ಲ ಅಂದ್ರೂ ವಾಟ್ ಯು ಥಿಂಕ್ ಸ್ಟಿಲ್ ಫೈನ್ ಒಂದು ಗಾರ್ಬೇಜ್ ಇಲ್ಲದೆ ಇರ್ಬೋದು ಬಟ್ ಅದು ಎಂಟಿ ಇರ್ಬೋದು ಸೊ ಈಸ್ ದಟ್ ಓಕೆ ಓಕೆನಾ ಸೊ

Wow feeling. That's wonderful. Wow. So Srini, so do you think that you know the happiness factor comes into picture? Because I feel happiness is again very subjective, Alva. So ni like the quality It will give you one kind of a good feel. Hmm, hmm. Quality tumustaga. it gives good that feel. good feel is your happiness. ಡೈಲಿ ಬೇಸಿಸ್ ಎಫರ್ಟ್ಸ್ ಹಾಕಿದಾಗ ಫೀಲ್ ಗುಡ್ ಫ್ಯಾಕ್ಟರ್ ನಿಮಗೆ ಮಲಗುವಾಗ ಫಾರ್ ಎಕ್ಸಾಂಪಲ್ ನೀವೆಲ್ಲ ಮುಗಿಸ್ಕೊಂಡು ನಿಮ್ಮ ದಿನಚರ್ಯು ಊಟ ಮಾಡಿ ಚೆನ್ನಾಗಿ ನೀವು ಬೆಡ್ ಹೋಗುವಾಗ ಒಂದು ಫುಲ್ ಫುಲ್ ಯು ಹ್ಯಾಪಿ ರೈಟ್ ಸೊ ನಾವು ಅದನ್ನ ಸಬ್ಜೆಕ್ಟಿವ್ ಆಗಿ ಇಡ್ಬೇಕಂತೇನಿಲ್ಲ ಅದು ನಮ್ ಕೈಯಲ್ಲಿದೆ ನಮ್ ಈ ಎಂಡ್ ಆಫ್ ದ ಡೇ ಅಲ್ಲಿ ನನಗೆ ಹ್ಯಾಪಿನೆಸ್ ಸಿಗುತ್ತಾ ಅನ್ನೋದು ಸಿಗುತ್ತಾ ಅನ್ನೋಕ್ಕಿಂತ ನನ್ನ ಕೈಯಿಂದ ನಾನು ಅದನ್ನ ಪಡಿಬಹುದು ಈ ತರ ನಾನು ಮಾಡಿದಾಗ ಎಂಡ್ ಆಫ್ ಡೇ ನನಗೆ ಆ ಫೀಲ್ ಗುಡ್ ಫ್ಯಾಕ್ಟರ್ ಬರುತ್ತೆ ಆ ಹ್ಯಾಪಿನೆಸ್ ಬರುತ್ತೆ ಅನ್ನೋದು ಗ್ಯಾರಂಟಿಡ್ ಅಲ್ವಾ ಇಟ್ಸ್ ಗ್ಯಾರಂಟಿಡ್ಕೊಂಬೋಟ್ ಹ್ಯಾಂಡ್ ಸೊ ಬ್ಯೂಟಿಫುಲ್ ನಾನು ಇವಾಗ ಇನ್ನೊಂದು ಹೊಸದಾಗಿ ಏನ್ ಕಲ್ತೆ ಅಂದ್ರೆ ಎಲ್ರು ಸಬ್ಜೆಕ್ಟಿವ್ ಸಬ್ಜೆಕ್ಟಿವ್ ಅಂತ ಹೇಳ್ತಾರೆ ಬಟ್ ಆ ಸಬ್ಜೆಕ್ಟಿವ್ ಮ್ಯಾಟರ್ ನಾನು ನಾವು ಡೈಲಿ ಬೇಸಿಸ್ ಅಲ್ಲಿ ತಗೊಂಬೋದು ನಮ್ ಕೈಗಳಿಂದ ನಾವು ಅದನ್ನ ಕ್ರಿಯೇಟ್ ಮಾಡಬಹುದು ಅನ್ನೋದು ಇವತ್ತು ನಾನು ಐ ಲಾಂಟ್ ಇಟ್ అండ్ స్టిల్ వికింగ్ ఎల్స్ ఎవరి ఐ క్ బ్యాక్ ఐ క్ బ్యాక్ అంతే లుక్ ఐ క్ బ్యాక్స్టెంట్ ఫ్యాక్టర్ ఫోర్ అన్ ಅಲ್ವಾ ಬಿಕಾಸ್ ನಾವು ನಮ್ಮದನ್ನ ನೋಡದೆ ಬೇರೆಯವ್ರನ್ನ ನೋಡಿಕೊಂಡು ನಾವು ಯಾಕೆ ಆ ಥರ ಇಲ್ಲ ನಮ್ಮ ಶೆಲ್ಫ್ ಯಾಕೆ ಈ ಥರ ಬ್ಯೂಟಿಫುಲ್ ಆಗಿಲ್ಲ ಅಂತ ನಾವು ಇದ್ವಿ ಬಟ್ ಆ ಪರ್ಸನ್ ಇಸ್ ಡೂಯಿಂಗ್ ವಾಟ್ ಹಿ ಸಪೋಸ್ ಟು ಡೂ ಅವ್ರು ಅವ್ರ ಎಫರ್ಟ್ಸ್ನ ಹಾಕಿ ಅವ್ರ ಶೆಲ್ಫ್ನ ಬ್ಯೂಟಿಫುಲ್ ಮಾಡ್ತಾ ಇದಾರೆ ಅಟ್ ಲೀಸ್ಟ್ ಅದನ್ನ ನೋಡಿ ಕಲಿಬೇಕು ಬಟ್ ಅದನ್ನ ನೋಡಿ ದುಃಖ ಪಡಬಾರ್ದು ಇಲ್ಲ ಅದನ್ನ ನೋಡಿ ಜೆಲಸ್ ಪಡಬಾರ್ದು ಇಲ್ಲ ನೆಗೆಟಿವ್ ಫೀಲಿಂಗ್ಸ್ ಬರಬಾರ್ದು ರೈಟ್ ಸೊ ಮೇಕ್ ಸೆನ್ಸ್ ಐ ಫೀಲ್ 10 rupees and mm -hmm. I have got only 20 rupees, I give 10 rupees, I will be extremely happy. Okay. But when I look at somebody giving 1000 rupees, so yeah. when you are looking at them 1000 yeah. to 10 rupees, yeah. you will feel bad. Yeah. But he is giving 1000 rupees out of 1 lakh rupees, he is mm -hmm. giving 1000 yeah. rupees. True. So you might be just giving 10 yeah. out of 20. Yeah. So you should not look at somebody's yeah. self. Yeah. You look back, I gave. ಐಪಿ ಒಂದು ಪ್ರಾಬ್ಲಮ್ ಬೇರೆ ಸ್ಪೀಶಿಯಸ್ ಅಲಾಂಗ್ ವಿತ್ ಯಾವ ಸಿನಿಮಾ ಇನ್ನೊಂದ್ ಸಿನಿಮಾ ನೋಡಿ ಹೊಟ್ಟೆ ಏನ್ ಚೆನ್ನಾಗಿಲ್ಲ ಯಾವ ಎಮ್ಮ ಹುಲ್ಬೇಕು ಹುಲ್ ತಿಂದು ನೀರು ಕುಡ್ದೋ ಮಲ್ಕೊಂಡ ಇನ್ನೊಂದು ಹೇಗಿದೆ ಇಂಟೆಲಿಜೆನ್ಸ್ ದಿ ಎಬಿಲಿಟಿ ಟು ನೋಟ್ ಓನ್ಲಿ ಮೇಕ್ ಅವರ್ ಲೈಫ್ ಬ್ಯೂಟಿಫುಲ್ ಬಟ್ ಕ್ಯಾನ್ ಆಲ್ಸೋ ಇನ್ಫ್ಲೂಯನ್ಸ್ ಸಮಡಿ ಎಲ್ಸ್ ಇಸ್ ಲೈಫ್ ಆಲ್ಸೋ ಟು ಬಿ ಪ್ಯೂರ್ ಸೊ ನೀವು ಹೇಳಿದಂಗೆ ನಮ್ಮ ಮೈಂಡ್ ಆ ಪರ್ಪಸ್ ನ ನಾವು ಕ್ಲಿಯರ್ ಆಗಿ ಇಟ್ಕೊಬೇಕು ಅಷ್ಟೇನೆ ಆ ಬ್ರೈನ್ ನ ನೀವು ಏನ್ ಪರ್ಪಸ್ ಗೆ ಯೂಸ್ ಮಾಡ್ತೀರಾ ಮಾಡಿದ್ರೆ ನಮ್ಮಲ್ಲಿ ದೇವರು ಕೊಟ್ಟಿರುವಂತ ಶಕ್ತಿ ನಮ್ಮಲ್ಲಿ ಇರೋದೇ ಆ ಬ್ರೈನ್ ರೈಟ್ ಸೊ ಲೈಟ್ ಎಕ್ಸಾಕ್ಟ್ಲಿ ಸೊ ಎನ್ ಎಕ್ಸ್ಟೆನ್ಷನ್ ಟು ಇಟ್ ದಟ್ ಒನ್ ಕಂಪಾರ್ಟ್ಮೆಂಟ್ ಇಸ್ ಯುವರ್ ಬ್ರೈನ್ ಓಕೆ ದಟ್ಸ್ ಯಾ ಸೊ ಇನ್ ಯುವರ್ ಬ್ರೈನ್ ವಾಟ್ ಯು ಕೀಪ್ ಇಸ್ ವಾಟ್ ಯು ಫೀಲ್ ಎಕ್ಸಾಕ್ಟ್ಲಿ ెక్స్ట్ లెవెల్ యువర్ బ్రైన్ మిక్సర్ గ్రైండర్ విచ్ మిక్సర్ గ్రైండర్ సో నన్ను అద్రోగ్ మ్యాంగో జరు గ్రైండర్ అదంతా జ్యూస్ కొడు సో వాట్ ఐ చూస్ టు మై మైండ్ గ్రైండ్ ఔట్ ఆఫ్ ఇట్ ఇస్ మై చాయిస్ ಇದಕ್ಕಿಂತ ಸಿಂಪಲ್ ಎಕ್ಸಾಂಪಲ್ ಬೇಕಾ ಲೈಕ್ ನಿಮ್ಮ ಶೆಲ್ಫ್ ನ ನೀವು ಯಾವುದ್ರಲ್ಲಿ ಏನ್ ಏನನ್ನ ಹಾಕಿ ತುಂಬಿಸ್ಕೊಂತೀರಾ ಕಚಡಾನ ಹಾಕಿ ತುಂಬಿಸ್ಕೊಳ್ತೀರಾ ಇಲ್ಲ ಒಳ್ಳೊಳ್ಳೆ ಬ್ಯೂಟಿಫುಲ್ ಮೊಮೆಂಟ್ಸ್ನ ಕಾರ್ಯಗಳನ್ನ ಹಾಕಿ ತುಂಬಿಸಿ ಅದನ್ನು ಬ್ಯೂಟಿಫುಲ್ ಶೆಲ್ಫ್ ಆಗಿ ಮಾಡ್ತೀರಾ ಅದು ನಿಮ್ಮ ಕೈಯಲ್ಲಿರೋದು ಸೊ ಯು ಹ್ಯಾವ್ ದ ಚಾಯ್ಸ್ ಆ್ಯಂಡ್ ನಾನಂತೂ ನಿಜವಾಗ್ಲೂ ಡೈಲಿ ಲೈಫಲ್ಲಿ ಇಷ್ಟೇ ಎಫರ್ಟ್ ಹಾಕೋದು ದ್ಯಾಟ್ ನಾನು ಆ ಟೈಮ್ ನನಗೇನು ದೇವರು ಆ ಪ್ರೆಷಸ್ ಐ ಥಿಂಕ್ ಎಲ್ಲದಕ್ಕಿಂತ ಪ್ರೆಷಸ್ ಇಸ್ ದ ಟೈಮ್ ರೈಟ್ ಆ ಟೈಮ್ನ ನಾವು ಕ್ವಾಲಿಟೇಟಿವ್ ಆಗಿ ಯೂಸ್ ಮಾಡ್ತಿದ್ದೀವಿ ಅನ್ನೋದನ್ನ ನಾವು ನಮ್ಮ ತಲೆಯಲ್ಲಿ ತೊಗೊಂಡು ಬಂದರೆ ಐ ಥಿಂಕ್ ಎವ್ರಿಥಿಂಗ್ ಇಸ್ ಗೋಯು ಬಿ ಬ್ಯೂಟಿಫುಲ್ ಅಂಡ್ ದಿ ಎಂಡ್ ಆಫ್ ದ ಡೇ ಫೀಲ್ ಗುಡ್ ಫ್ಯಾಕ್ ಫ್ಯಾಕ್ಟರು ಇರುತ್ತೆ ಪ್ಲಸ್ ನೀವು ಹ್ಯಾಪಿಯಾಗೂ ಇರ್ತೀರ ರೈಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ಎಪಿಸೋಡ್ ಅಂಡ್ ಅಗೇನ್ ಗಾಡ್ ಬ್ಲೆಸ್ ಯು ಆಲ್ ಏನೇ ಪ್ರಶ್ನೆಗಳಿದ್ರು ಯಾವುದೇ ನಿಮ್ಮ ಅನುಭವಗಳಿದ್ರೂ ಪ್ಲೀಸ್ ಕಾಮೆಂಟ್ ಟು ತಿಳಿಸಿ ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಸಿ ಇನ್ ದ ನೆಕ್ಸ್ಟ್ ಎಪಿಸೋಡ್ ಆಫ್ ಸ್ನೇಹದ ಕಡಲಲ್ಲಿ